ರೂಪಾಯಿ ನಾಲ್ಕು ಕೋಟಿ ಅನುದಾನದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಗಣೇಶ್ ಹುಕ್ಕೇರಿ ಚಾಲನೆ. ವಿದ್ಯಾರ್ಥಿಗಳು ಶಿಕ್ಷಣ ಪಡೆದುಕೊಂಡು ಉನ್ನತ ಸ್ಥಾನ ಹೊಂದಬೇಕೆಂಬ ಕಾರಣಕ್ಕಾಗಿ ಚಿಕ್ಕೋಡಿ ಸದಲಗಾ ಕ್ಷೇತ್ರದಲ್ಲಿ ಶಾಲಾ ಕಾಲೇಜುಗಳಿಗೆ ಅವಶ್ಯಕವಾಗಿರುವ ಮೂಲಭೂತ ಸೌಕರ್ಯಗಳನ್ನು ನೀಡಲಾಗುವುದೆಂದು ಶಾಸಕ ಗಣೇಶ್ ಹುಕ್ಕೇರಿ ತಿಳಿಸಿದ್ದಾರೆ. ಅವರು ಚಿಕ್ಕೋಡಿ ತಾಲೂಕಿನ ಕೇರೂರು ಗ್ರಾಮದಲ್ಲಿ ಸೋಮವಾರ ದಿನಾಂಕ ಏಳರಂದು ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡುತ್ತಿದ್ದರು. ಅಕ್ಟೋಬರ್ ಎಂಟರಿಂದ ಕ್ಷೇತ್ರದ ನಾಲ್ಕುನೂರ ಮೂವತ್ತು ಸ್ತ್ರೀಶಕ್ತಿ ಸಂಘಗಳಿಗೆ ಪ್ರತಿ ಸಂಘಕ್ಕೆ ತಲಾ ರೂಪಾಯಿ ಒಂದು ಲಕ್ಷ ಸಹಾಯಧನ ವಿತರಣೆ ಮಾಡಲಾಗುವುದು. ಮುಂದಿನ ದಿನಗಳಲ್ಲಿ ಇನ್ನು ಐದುನೂರಕ್ಕೂ ಹೆಚ್ಚು ಸ್ತ್ರೀ ಶಕ್ತಿ ಸಂಘಗಳನ್ನು ಗುರುತಿಸಿ ಸಹಾಯಧನ ವಿತರಣೆ ಮಾಡಲಾಗುವುದು ಎಂದರು.
ಮುಂಚೆ ಏನ್ ಕೇರೂರು ಇತ್ತು ಮತ್ತು ಇವತ್ತೇನ್ ಕೇರೂರು ಐತಿ. ನಾನಿಲ್ಲಿ ಎರಡು ಸಾವಿರ ಎಂಟದಿಂದ ಇಲ್ಲಿ ಓಡಾಡ್ಕೋತ ಪ್ರತಿಯೊಂದು ಯಾರ್ಯಾರ ಸುಖ ಅದಾವು, ಎಲ್ಲೆಲ್ಲಿ ಒಂದು ಬೋರ್ ಬೇಕು, ಎಲೆಕ್ಟ್ರಿಸಿಟಿ ಬೇಕು, ಅವಾಗಿಂದ ಈ ಭಾಗದಾಗ ನಾ ಎಲ್ಲರ ಜೋಡಿ ಸಂಪರ್ಕದಲ್ಲಿ ಇದ್ದೀನಿ. ವಿಶೇಷವಾಗಿ ಅಂದ್ರೆ ಮಲ್ಲಿಕಾರ್ಜುನ್ ಪಾಟೀಲ್ ಆಗ್ಬೋದು, ಚಂದಗೌಡ್ರಾಗ್ಲಿ, ಅವತ್ತು ಯಾವತ್ತೂ ಬಂದ ನಮ್ಮ ಶಾಸಕರ ಪ್ರಕಾಶನ ಹುಕ್ಕೇರಿಗೆ ವಿನಂತಿ ಮಾಡಿ ನಮ್ದು ಈ ಹಾದಿ ಕೆಟ್ಟೈತಿ, ಕುಡಿಯಕ್ಕೆ ನೀರು ವ್ಯವಸ್ಥೆ ಇಲ್ಲ, ಬೋರ್ ಇಲ್ಲ, ಸಾಲಿ ರೂಮ್ಸ್ ಇಲ್ಲ, ಪ್ರತಿಯೊಂದು ವಿಷಯ ಹೇಳ್ಕೊತ ಬಂದಾಗ ನಾವು ಮತ್ತು ಅವ್ರು ಕೂಡಿ, ನಾನು ಅವಾಗ ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೀನಿ, ಪ್ರಕಾಶನ ಹುಕ್ಕೇರಿಯಲ್ಲಿ ಶಾಸಕರಿದ್ದಾರೆ. ಇವತ್ತ ನೋಡಿ ಖುಷಿ ಆಗ್ತೈತಿ. ಇವತ್ತ ರೋಡ್ ಆಗಲಿ, ಕಾಲೇಜ್ ಆಗಲಿ, ಕುಡಿ ನೀರು ವ್ಯವಸ್ಥೆ ಆಗಲಿ, ನೇರವಾಗಿ ಹೊಳೆದಿಂದ ಪೈಪ್ಲೈನ್ ತಂದು ಕೊಡುವಂಥದ್ದು ಒಂದು ಪ್ರಾಮಾಣಿಕ ವ್ಯವಸ್ಥೆ ಅದು ಯಾರೇ ಮಾಡಿದ್ರೆ ಹುಕ್ಕೇರಿ ಕುಟುಂಬದವ್ರು ಮಾಡಿದ್ರಂತ ಈ ಸಂದರ್ಭದಲ್ಲಿ ನಾ ಹೇಳಿ ಬಯಸ್ತೀನಿ. ಖುಷಿ ಇವತ್ತ ಇಲ್ಲಿ ಮಾಧ್ಯಮದವ್ರು ಎಲ್ಲ ಅಂದ್ರು ವಿಶೇಷ ಅಂದ್ರೆ ಹೇಳ್ತೀನಿ, ಇವತ್ತ ಅಂಗನವಾಡಿದವ್ರು ಮೊನ್ನೆ ಕೋವಿಡ್ ಸಂದರ್ಭದಾಗ ನೀವು ಶಿಕ್ಷಕರು ಕೂಡ ಸಾಕಷ್ಟು ನಿಮ್ಮ ಜೀವ ಒಂದು ಇಟ್ಟ ಇವತ್ತ ಸಾಮಾನ್ಯ ಜನರಿಗೆ ಬದುಕುವಂತ ನೀವೊಂದು ಪ್ರಾಮಾಣಿಕ ಒಂದು ಸೇವೆ ಮಾಡಿದ್ದೀರಿ. ಇವತ್ತ ಮುಂದಿನ ಭವಿಷ್ಯದಲ್ಲಿ ನಾವು ಮತ್ತು ಪ್ರಕಾಶನ ಇವತ್ತ ಲೋಕಸಭಾ ಸದಸ್ಯರಾಗ್ಲಿ, ಇವತ್ತ ಮೇಲ್ಮನೆ ಡೆಲ್ಲಿ ಪ್ರತಿನಿಧಿ ಆದ್ಮೇಲೆ ಈ ಭಾಗದಾಗ ನಮ್ಗೇನ್ ಏನೇನ್ ಕೆಲಸ ಮಾಡಕ್ ಸಾಧ್ಯ ಐತಿ ಗೌರ್ಮೆಂಟ್ದಿಂದ. ಮಲ್ಲಿಕಾರ್ಜುನ್ ಪಾಟೀಲ್ ಅವ್ರಿಗೆ ಗಾಡ್ಯಾಗ ಬಂದಾಗ ಅದೇ ಹೇಳಾಗಿತ್ತಾರೆ, ಏನಿಲ್ರಿ ಇನ್ನ ಸರ್ಕಾರದಿಂದ ದುಡ್ಡು ತಂದು ಇನ್ನೇ ಹೆಚ್ಚು ಕೆಲಸ ಮಾಡ್ರಿ. ಆದ್ರ ಅವ್ರ ಕಳ್ಕಳಿ ಏನೈತಿ, ಇನ್ನ ಎಲ್ಲೆಲ್ಲಿ ರೋಡ್ ಎಲ್ಲಿ ರೋಡ್ ಕೆಟ್ಟಿದಾವು, ಈಗ ಸರ್ ಹೇಳಿದ್ರು ಇನ್ನ ಒಂದ್ ನಾಲ್ಕೈದು ರೂಮ್ಸ್ ಬೇಕಾಗಿದಾವು, ಇಲ್ಲಿ ಕುಡಿ ನೀರು ವ್ಯವಸ್ಥೆ ಎಲ್ಲೆಲ್ಲಿ ಐತಿ ಅಲ್ಲಿ ಕೊಡುವಂಥದ್ದು ವ್ಯವಸ್ಥೆ ಆಗ್ಬೇಕಂತ ಅವರು ಕಳ್ಕಳಿಯಿಂದ ಮನಸ್ಸಿನಿಂದ ಹೇಳಿದ್ರು. ಆದ್ರ ಈ ಸಂದರ್ಭದಾಗ ಸುಮಾರು ಒಂದು ವರ್ಷ ನಾಲ್ಕು ತಿಂಗಳ ಅವಧಿಯಲ್ಲಿ ನಮ್ಮ ಸರ್ಕಾರ ಇವತ್ತು ಏನೇನು ಅನುದಾನ ಕೊಡ್ಬೇಕಾಗೈತಿ, ಭಾಗ್ಯಲಕ್ಷ್ಮಿ ಆಗಲಿ ಎಲ್ಲಾ ಗ್ಯಾರಂಟಿ ಸ್ಕೀಮ್ ನೇರವಾಗಿ ನಿಮ್ಮ ಮನೆ ಬಾಗಿಲ ತಂದು ಮುಟ್ಟಿಸುವಂತ ಪ್ರಾಮಾಣಿಕ ಒಂದು ವ್ಯವಸ್ಥೆ ಮಾಡಕತ್ತಾರ. ಈ ಕೊಡುವ ಉದ್ದೇಶ ಅಂದ್ರೆ ಈ ನಮ್ಮ ಕ್ಷೇತ್ರದಾಗ ಈ ನವರಾತ್ರಿಯಾಗ ಅದೀನಿ, ಹೆಚ್ಚು ಮಾತಾಡೋದಂದ್ರೆ ನಾನು ಒಂಬತ್ತು ದಿವಸ ಉಪವಾಸ ಇರ್ತೀನಿ. ಹಿಂಗಾಗಿ ಈ ಕ್ಷೇತ್ರದಾಗ ನಾನು ಮತ್ತು ಪ್ರಕಾಶನ್ನ ಹೆಚ್ಚಿನ ಈ ಭಾಗದಾಗ ಏನ್ ಕೆಲಸ ಮಾಡೋದ್ರ ಉದ್ದೇಶ ಅಂದ್ರೆ ಇವತ್ತ ನಾ ಎಲ್ಲ ಮಕ್ಕಳಿಗೆ ನೋಡಿ ಹಿಂಗ್ ಸ್ವಾಗತ ಮಾಡೋ ಬರುವಾಗ ಪ್ರತಿಯೊಬ್ಬರ ಮನೆಗೆ ಇವತ್ತ ಸ್ವಾತಂತ್ರ್ಯ ಸಿಕ್ಕಿ ಇವತ್ತ ಎಪ್ಪತ್ತ ಎಂಟು ವರ್ಷ ಐತಿ. ಮುಂದಿನ ಭವಿಷ್ಯ ನಾವು ಯಾವ ರೀತಿ ಒಂದು ನಿರ್ಮಾಣ ಮಾಡ್ಬೇಕಾಗೈತಿ, ಯಾವ ರೀತಿ ಒಂದು ಬದ್ ಬದಲಾವಣೆ ಆಗ್ಬೇಕು, ಪರಿವರ್ತನೆ ಆಗ್ಬೇಕು, ನಮ್ಮ ಮಗಳು ನಮ್ಮ ಮನೆ ಮಗಳು ಯಾವ ರೀತಿ ಒಂದು ಗುಣಮಟ್ಟದ ಶಿಕ್ಷಣ ತಗೋಬೇಕು ಅದನ್ನ ಬಗ್ಗೆ ವಿಚಾರ ಮಾಡಿ ನಾವು ಮತ್ತು ಪ್ರಕಾಶನ ಈ ಭಾಗದಾಗ ಸತತವಾಗಿ ಒಂದು ಕೆಲಸ ಮಾಡ್ಕೊತ ಬಂದಿದ್ದೆವು. ಇಲ್ಲಿ G T T C college ಆಗಲಿ, ಚಿಕ್ಕೋಡಿಗೆ ಸುಧೀರ್ ಒಂದು ಆಯುರ್ವೇದಿಕ್ ಹಾಸ್ಪಿಟಲ್ ಕೂಡ ಹತ್ತು ಕೋಟಿ ರೂಪಾಯಿದಾಗ ಸ್ಯಾಂಕ್ಷನ್ ಆಗೈತಿ. ಬಿ ಸಿ ಎಂ ಮೈನಾರಿಟಿ ಯಾರು ಬಡೂರ್ ವಿದ್ಯಾರ್ಥಿ ಅದಾರು, ಯಾರು ಮೆರಿಟಿಯರ್ಸ್ ವಿದ್ಯಾರ್ಥಿ ಅದಾರ, ಏನ್ ಸರ್ ಸದಲ್ಗಾಗ ಒಂದು ಹತ್ತು ಕೋಟಿ ರೂಪಾಯಿ ಮತ್ತು ಚಿಕ್ಕೋಡಿಗೆ ಒಂದು ಹತ್ತು ಕೋಟಿ ರೂಪಾಯಿ ಬರೀ ಹಾಸ್ಟೆಲ್ ಆ ವಿದ್ಯಾರ್ಥಿ ಗುಣಮಟ್ಟದ ಶಿಕ್ಷಣ ಕಲಿಯಾಕ ನಾವು ಒಂದು ಹಾಸ್ಟೆಲ್ ಮಾಡಿದ್ದೆವು. ಅಂದ್ರೆ ಈ ಭಾಗದಾಗ ಏನೇನು ಆಗ್ತಿತ್ತು ಇವತ್ತು ಸರ್ ಹೇಳಿದ್ರು ಅವ್ರು ಒಂದು ನಾವು ಕರೀನಾ ಅಭಿನಂದನೆ ಅಂದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಕೇರೂರು ಅಂದ್ರೆ ಈ ನಮ್ಮ ಗಡಿ ಭಾಗದಾಗ ಒಂದು ದೊಡ್ಡ ಊರ, ಹಳ್ಳಿ ಇದ್ರೂ ಕೂಡ ನೂರು ಪರ್ಸೆಂಟ್ ಪರ್ಸೆಂಟೇಜ್ ತೆಗೆದಾಗ ಇವತ್ತು ಗುಣಮಟ್ಟದ ಶಿಕ್ಷಣ ಕೊಡ್ತೀರಂದ್ರೆ ಈ ಸಂದರ್ಭದಲ್ಲಿ ಎಲ್ಲಾ ಶಿಕ್ಷಕರು ಕೂಡ ನಾ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ಕೊತೀನಿ. ಆ ಪ್ರಕಾರ ಮುಂದಿನ ನಿರ್ಮಾಣದಲ್ಲಿ ಈಗ ಗ್ಯಾರಂಟಿಗ ನಮ್ಮ ಸರ್ಕಾರದಿಂದ ಸುಮಾರು ಹನ್ನೆರಡು ಸಾವಿರ ಕೋಟಿ ರೂಪಾಯಿ ನಾವು ಖರ್ಚು ಮಾಡ್ಕೊಂಡು ಬರ್ತೀವಿ. ಅದರ ಮುಂದಿನ ನಿರ್ಮಾಣದಾಗ ಚಿಕ್ಕೋಡಿ ಜಿಲ್ಲಾ ಆದ್ಮೇಲೆ ನಾವು ಮತ್ತು ಪ್ರಕಾಶನ ಸತತವಾಗಿ ವಿಚಾರ ಮಾಡಿಯು ಇಲ್ಲಿ ಮೆಡಿಕಲ್ ಕಾಲೇಜ್ ಆಗಲಿ, ಆಯುರ್ವೇದಿಕ್ ಕಾಲೇಜ್ ಆಗಲಿ, ಇಂಜಿನಿಯರಿಂಗ್ ಕಾಲೇಜ್ ಆಗಲಿ, ಮುಂದೆ ಮತ್ತೆ ಏನೇನು ಅಪ್ಗ್ರೇಡೇಷನ್ ಮಾಡಕ್ ಬರ್ತಿತ್ತು ಆ ಅಪ್ಗ್ರೇಡೇಷನ್ ಮಾಡ್ರೆ ನಮ್ಮ ಇಲ್ಲೇ ವಿದ್ಯಾರ್ಥಿ ಇವತ್ತ ಪರಿಸ್ಥಿತಿ ಇಲ್ಲ ಅಂದ್ರೆ ಪಾಪ ಮೆರಿಟ್ ಮೇಲೆ ಇದ್ರೂ ಕೂಡ ಅವ್ರಿಗೆ ಫೀಸ್ ಕಟ್ಟುವಂಥದ್ದು ಪರಿಸ್ಥಿತಿ ಇರಂಗಿಲ್ಲ. ಸರ್ ಜನವಾರದ ಒಂದು ಒಳಕೆ ಪರಿಸ್ಥಿತಿ ಪಾಪ ಹುಡುಗ ಮಗಳ ಮೆಡಿಕಲ್ ಕಲಿಯಾಕ ಮೆರಿಟ್ ಎಲ್ಲ ಮೆರಿಟ್ದಾಗ ಹೈಯೆಸ್ಟ್ ಬಂದಾರ, ಕಾಲೇಜ್ ಫೀಸ್ ಕಟ್ಟಕ್ಕೂ ಅವ್ರಿಗೆ ದುಡ್ಡಿಲ್ಲ ಆಗೈತಿ. ಪಾಪ ಅಣ್ಣಾಸಾಬ್ ಹೌಲೆ ಬೋರ್ಗಾಂವ್ ಜಿಲ್ಲಾ ಪಂಚಾಯತಿ ಸದಸ್ಯರು ನಂಗೆ ಫೋನ್ ಮಾಡಿ ಹೇಳಿದ್ರು, ಇಲ್ರಿ ನಿಮ್ಮ ಮನೆಗೆ ಕಳಿಸ್ಕೊಡ್ತೀವಿ ಮತ್ತು ಅವ್ರಿಗೆ ಫೀಸ್ ಕಟ್ಟಕ್ಕೂ ಅವ್ರಿಗೆ ಪಾಪ ಅವ್ರ ತಂದೆ ತಾಯಿ ಪರಿಸ್ಥಿತಿ ಇಲ್ಲ, ಮತ್ತು ನೀವು ಏನು ಸಹಾಯ ಮಾಡ್ತೀರಿ ನೋಡ್ರಿ ಅಂತ ಹೇಳಿದ್ಮೇಲೆ ನೀವು ಮನೆಗೆ ಕಳಿಸ್ಕೊಟ್ರಿ ನಮ್ಮ ಅನ್ನಪೂರ್ಣೇಶ್ವರಿ ಫೌಂಡೇಶನ್ ವತಿಯಿಂದ ಆ ನಮ್ಮ ತಂಗಿದ್ ಆಕಿ ಮೆಡಿಕಲ್ ಕಲಿಯುವಾಗ ಫೀಸ್ ನಮ್ಮ ಫೌಂಡೇಶನ್ ವತಿಯಿಂದ ಕಟ್ತೀವಂತ ನಾವು ಅವ್ರಿಗೆ ಆಶ್ವಾಸನೆ ಕೊಟ್ಟು ಅವ್ರ ಅಡ್ಮಿಷನ್ ತಗೊಂಡ್ಮೇಲೆ ಫೀಸು ಕಟ್ತೀವಿ. ಅಂದ್ರೆ ಇಲ್ಲಿ ಆದಾಗ ಈಗ ಆಶಾ ಕಾರ್ಯಕರ್ತರು ಅದಾರು, ತಾಯಿ ಮತ್ತು ಮಕ್ಕಳ ಹಾಸ್ಪಿಟಲ್ ಈ ಮುಂದಿನ ತಿಂಗಳದಾಗ ಏನ್ ಮಲ್ಲಿಕಾರ್ಜುನ್ ಮಣ್ ನಾಳೆ ಸಿ ಎಂ ಆಗಲಿ ಮುಂದೆ ಇವ್ರ ಕರೆದ ಒಂದು ಓಪನಿಂಗ್ ಕಾರ್ಯಕ್ರಮ ಅಲ್ಲಿ ಇಡ್ತೀವಿ. ಅಂದ್ರೆ ಅದು ವಿಶೇಷ ಅಂದ್ರೆ ಇಂಥ ಒಂದು ಒಳ್ಳೆ ಸ್ಕೀಮ್ ಐತಿ, ಯಾರು ಡಿಲಿವರಿ ಹೋಗ್ತಾರೆ ಫ್ರೀ ಡೆಲಿವರಿ, ಸುಮಾರಲ್ಲಿ ಹಂಡ್ರೆಡ್ ಬೆಡೆಡ್ ಹಾಸ್ಪಿಟಲ್ ಐತಿ. ಇಂಥ ಒಂದು ಸುಂದರ ಹಾಸ್ಪಿಟಲ್ ಅಂದ್ರೆ ಈ ಭಾಗದಾಗ ಗಡಿ ಭಾಗದಾಗ ನಾವು ಕೊಟ್ಟಿದ್ದೀವಿ. ಅದು ಬಡವ್ರ ಮಂದಿಗಾಗ್ಲಿ ನಮ್ಗೆ ತಂಗಿಗಾಗ್ಲಿ ತಾಯಿಗೆ ಅತಂದ ಉಪಯೋಗ ತಗೋಬೇಕಂತ ಒಂದು ಒಳ್ಳೆ ಸ್ಕೀಮ್ ಇಲ್ಲಿ ಮುಂದಿನ ತಿಂಗಳದಾಗ ಅತಂದು ಕೂಡ ನಾವು ಇನಾಗ್ರೇಷನ್ ಮಾಡ್ತೀವಿ. ಇಷ್ಟೆಲ್ಲ ಈ ತಂದು ಈ ಭಾಗದಾಗ ಕೊಡ್ಬೇಕಾದ್ರೆ ನೀವೇನು ಒಂದು ನಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಟಿದ್ದೀರಿ, ನಮ್ಮ ಕುಟುಂಬ ಮೇಲೆ ಏನು ಒಂದು ನೀವು ಒಂದು ಶ್ರದ್ಧಾ ಮತ್ತು ಯಾವಾಗೂ ಒಂದು ಜವಾಬ್ದಾರಿ ಕೊಟ್ಟ ಮೇಲೆ ನಮ್ಗೆ ಏನ್ ಸಾಧ್ಯ ಐತಿ ಈ ಭಾಗದಾಗ ಇನ್ನೂ ಹೆಚ್ಚಿನ ರೋಡ್ ಆಗ್ಲಿ, ಯಾಕಲಿ ರೈತರು ಅಲ್ಲಿ ಹೇಳಿದ್ರು ಎಲ್ಲೆಲ್ಲಿ ಇನ್ನೂ ದೇವಸ್ಥಾನ ಕೆಲಸ ಉಳ್ದಾವು, ಇನ್ನೂ ಇಲ್ಲಿ ಸ್ಕೂಲ್ ರೂಮ್ಸ್ ಬೇಕಾಗಿದಾವು, ಅದೆಲ್ಲ ಕೂಡ ನಾವು ಒಂದು ಪ್ರಕಾಶನ ಸತತವಾಗಿ ಮಾಡ್ಕೋತ ಬಂದೀವಿ, ಮಾಡ್ಕೋತ ಬರ್ತೀವಿ. ಮುಂದಿನ ದಿನಮಾನದಾಗ ನಮ್ದೇನ್ ಗುರಿ ಐತಿ ಅಂದ್ರೆ ಈ ಮುಂದಿನ ಮಾರ್ಚ್ದಾಗ ಯಾರ್ಯಾರು ಹುಡುಗರು ಸರ್ ಯಾರು ಮೆರಿಟ್ ಮೇಲೆ ಕಲ್ತಿದಾರೆ, ಡಿಗ್ರಿ ಕಾಲೇಜ್ ಇರ್ಬೋದು ಅಥವಾ ನಮ್ಮ ಪಿ ಯು ಕಾಲೇಜ್ದಾಗ ಅದನ್ನೊಂದು ಲಿಸ್ಟ್ ಮಾಡ್ತೀವಿ. ಎಲ್ಲರಿಗೂ ನಮ್ಮ ಫೌಂಡೇಶನ್ ವತಿಯಿಂದ ಫ್ರೀ ಲ್ಯಾಪ್ಟಾಪ್ ಕೊಡುವಂಥದ್ದು ಅವ್ರ ವಿದ್ಯಾರ್ಥಿಗೆ ನಾವು ಒಂದು ಅನ್ನಪೂರ್ಣೇಶ್ವರಿ ಫೌಂಡೇಶನ್ ವತಿಯಿಂದ ಇಡೀ ನಮ್ಮ ಕ್ಷೇತ್ರದಾಗ ಎಷ್ಟು ಅದಾರು ಮೆರಿಟ್ ಮೇಲೆ ಬರ್ಬೇಕು, ಯಾರು ಪೇಮೆಂಟ್ ಪೇಮೆಂಟ್ ಇಲ್ಲ, ಮೆರಿಟ್ ಮೇಲೆ ಯಾರು ಕಲಿತಾರೋ, ಮೆರಿಟ್ ಮೇಲೆ ಯಾರು ಸೆಲೆಕ್ಟ್ ಆಗ್ತಾರೋ ಅದನ್ನೊಂದು ಲಿಸ್ಟ್ ಮಾಡಿಸ್ತೀವಿ. ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ನಾವೆಲ್ಲರೂ ಕೂಡಿ ಒಂದು ಲ್ಯಾಪ್ಟಾಪ್ ಕೊಡುವಂಥದ್ದು ಅವ್ರ ವಿದ್ಯಾರ್ಥಿ ಅಂದ್ರೆ ಮುಂದಿನ ಭವಿಷ್ಯದಾಗ. ಪಾಪ ನಾವು ಬೆಂಗಳೂರದಾಗ ನಂಗೆ ಮೊನ್ನೆ ಒಬ್ರು ವಿದ್ಯಾರ್ಥಿ ಫೋನ್ ಮಾಡಿದ್ರು, ಇಲ್ರಿ ನಾನು ಇಂಜಿನಿಯರಿಂಗ್ ಕಲಿಯಾಕತ್ತೀನಿ, ನಂಗೆ ಲ್ಯಾಪ್ಟಾಪ್ ಇಲ್ಲ, ನನ್ ಕಲಿಯಾಕ ತ್ರಾಸ ಆಗ್ತಿದೆ ಅಂತ ಹೇಳಿದ್ಮೇಲೆ ನಾನು ಅವ್ರ ಅಕೌಂಟ್ ಮೇಲೆ ಮೂವತ್ತೈದು ಸಾವಿರ ರೂಪಾಯಿ ಟ್ರಾನ್ಸ್ಫರ್ ಮಾಡಿದ್ಮೇಲೆ ಅವ್ರು ಒಂದು ಲ್ಯಾಪ್ಟಾಪ್ ತಗೊಂಡು ನಂಗೆ ಪಾಪ ಬೆಳಿಗ್ಗೆ ಇವತ್ತು ಫೋನ್ ಮಾಡಿ ಹೇಳಿದ್ರು. ಪರಿಸ್ಥಿತಿ ಅಂದ್ರೆ ಎಲ್ಲ ಇದ್ರು ಕೂಡ ಇವತ್ತು ನಾವು ನೋಡಾಕತ್ತೀವಿ ಯಾವ ರೀತಿ ನಾವು ನೋಡಾಕತ್ತೀವಿ, ಇವತ್ತ ಎಷ್ಟು ಎಕ್ಸ್ಪೆಂಡಿಚರ್ ಆಗ್ತಿದೆ, ಒಂದು ಮನಿ ನಡೆಸ್ಬೇಕಾದ್ರೆ ಎಷ್ಟು ಕಷ್ಟ ಐತಿ. ಮುಂದಿನ ಅಂದ್ರೆ ಇನ್ನೊಂದು ಹೇಳ್ತೀನಿ, ನಾಳೆ ಏ ರಾಜು ಬಂದ್ ಮಾಡು, ನಾಳೆ ಚಿಕ್ಕ ನಾಳೆಯಿಂದ ಸುಮಾರು.
ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಕೇರೂರು ಹಾಲು ಉತ್ಪಾದಕರ ಸಹಕಾರಿ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಪಾಟೀಲ್ ಮಾತನಾಡಿ, ಕೇರೂರು ಗ್ರಾಮದಲ್ಲಿ ಶಾಸಕ ಗಣೇಶ್ ಹುಕ್ಕೇರಿಯವರು ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದು, ಶಾಲಾ ಕಾಲೇಜುಗಳಿಗೆ ಇನ್ನೂ ಹೆಚ್ಚಿನ ಕೊಠಡಿಗಳ ಅವಶ್ಯಕತೆ ಇದೆ. ಇನ್ನು ಹಲವು ಬೇಡಿಕೆಗಳನ್ನು ಶಾಸಕರು ಈಡೇರಿಸುವಂತೆ ಮನವಿ ಮಾಡಿಕೊಂಡರು. ಇನ್ನು ಇದೇ ವೇಳೆ ರೂಪಾಯಿ ಮೂವತ್ತಾರು ಲಕ್ಷ ಮೊತ್ತದಲ್ಲಿ ಕೇರೂರು ಗ್ರಾಮದ ಅಪ್ಪಯ್ಯಗೌಡ ಪಾಟೀಲ್ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಗೋದಾಮು ಕಟ್ಟಡ ನಿರ್ಮಾಣ, ಕೇರೂರಿನಿಂದ ಜೋಡಕುರುಳಿ ಗ್ರಾಮದವರೆಗೆ ರೂಪಾಯಿ ಎರಡು ಕೋಟಿ ವೆಚ್ಚದಲ್ಲಿ ಐದು ಪಾಯಿಂಟ್ ಆರು ಕಿಲೋಮೀಟರ್ ರಸ್ತೆ ನಿರ್ಮಾಣ ಕಾಮಗಾರಿ, ರೂಪಾಯಿ ಒಂದು ಪಾಯಿಂಟ್ ಅರವತ್ತೈದು ಕೋಟಿ ವೆಚ್ಚದಲ್ಲಿ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಯ ಪ್ರಾಥಮಿಕ ವಿಭಾಗಕ್ಕೆ ಆರು ಕೊಠಡಿಗಳು ಹಾಗೂ ಪ್ರೌಢಶಾಲಾ ವಿಭಾಗಕ್ಕೆ ಮೂರು ಕೊಠಡಿಗಳ ನಿರ್ಮಾಣ ಹಾಗೂ ಮೂರು ಕೊಠಡಿಗಳ ದುರಸ್ತಿ ಕಾಮಗಾರಿಗೆ ಶಾಸಕರಾದ ಗಣೇಶ್ ಹುಕ್ಕೇರಿ ಶಂಕುಸ್ಥಾಪನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕೇರೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೀರೇಂದ್ರ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಮಲ್ಲಪ್ಪ ಬಾಗಿ, ವಿಠಲ್ ವಾಳ್ಕಿ, ಪಿಕೆಪಿಎಸ್ ಅಧ್ಯಕ್ಷ ಬಿಡಿ ಪಾಟೀಲ್, ಪಿಯು ಕಾಲೇಜು ಪ್ರಾಚಾರ್ಯ ಎಂಆರ್ ಬಾಗಾಯಿ, ಮುಖ್ಯ ಶಿಕ್ಷಕ ರಘುನಾಥ್ ಕಾಂಬ್ಳೆ, ರವಿ ಪಾಟೀಲ್, ಬಿಎಲ್ ಕಟ್ಟಿ, ಲೋಕೋಪಯೋಗಿ ಅಭಿಯಂತರರಾದ ಬಿವಿ ನಾಯಕ್ವಾಡಿ, ಜಿಎಸ್ ಕಾಮ್ಕರ್ ಮುಂತಾದವರು ಉಪಸ್ಥಿತರಿದ್ದರು. ರಾಜೇಸಾಬ್ ಸೈಯದ್ ಸ್ವಾಗತಿಸಿದರು. ಮಹೇಶ್ ಮಗ್ದುಮ್ ನಿರೂಪಿಸಿದರು. ಶ್ರೀಶೈಲ್ ಕೋಲಾರ್ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಕೇರೂರದಿಂದ ರಾಜು ಕೋಳಿ.